ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಆ್ಯಕ್ಚುಲಿ ಹೆಂಗೆ ಉಚಿತ ರೆಡಿಯಾಗಿದ್ದೀನಿ ನೋಡಿ ಇಲ್ಲಿ ನಾನು. ಇವತ್ತು ನಾವು ಮಾವಿನಕೆರೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ರೇಷ್ಮಾ ಬರ್ತಾ ಇದ್ದಾಳೆ. ರೆಡಿಯಾಗಿದ್ದೀನಿ, ಸೀರೆ ಉಟ್ಟಿದ್ದೀನಿ ನಾನು ನೋಡಿ. ತುಂಬ ಕಡಿಮೆ ನಾನು ಸೀರೆ ಉಡೋದು. ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಮಾತ್ರ ಸೀರೆ ಉಡ್ತೀನಿ, ಅದನ್ನು ತುಂಬ ಕಡಿಮೆ. ನನಗೆ ಅಷ್ಟು ಕಂಫರ್ಟೇಬಲ್ ಆಗಿರೋಲ್ಲ ನಾನು, ಯಾಕಂದರೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿ ಓಡಾಡೋದು ಜಾಸ್ತಿ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಸೀರೆ ಉಡ್ತೀನಿ. ಬಟ್ ಇವತ್ತು ಇದು ಆ್ಯಕ್ಚುಲಿ ನಮ್ಮ ಅಮ್ಮನ ಸೀರೆ, ನನ್ನ ಸೀರೆ ಅಲ್ಲ, ನಮ್ಮ ಅಮ್ಮನ ಸೀರೆ. ನಂಗೆ ತುಂಬ ಇಷ್ಟ ಆಯಿತು. ಕಾಟನ್ ಸೀರೆ ಅಲ್ವಾ, ಒಂಥರ ಯೂಸ್ಗೆ ಎಲ್ಲ ಚೆನ್ನಾಗಿರುತ್ತೆ. ಈ ಶಿಫಾನು ಲೈಟ್ ವೆಯ್ಟ್ ಸ್ಯಾರೀಸ್ ಅಂದರೆ ನಂಗೆ ತುಂಬ ಇಷ್ಟ. ತುಂಬ ಹೆವಿ ಅಂದರೆ ಆಲ್ಮೋಸ್ಟ್ ನನ್ನ ಹತ್ರ ಎಲ್ಲ ರೇಷ್ಮೆ ಸೀರೆಗಳು ಜಾಸ್ತಿ ಇದೆ. ರೆಗ್ಯುಲರ್ ಸೀರೆಗಳು ತುಂಬ ಕಡಿಮೆ ಇದೆ, ರೇಷ್ಮೆ ಸೀರೆಗಳು ಜಾಸ್ತಿ ಇದೆ. ಆ್ಯಂಡ್ ಕಾಟನ್ ಸ್ಯಾರೀಸು ಇದೆ. ಕಾಟನಲ್ಲಿ ಸ್ಮೂತ್ ಕಾಟನ್ ಸ್ಯಾರಿಗಳನ್ನ ತಗೋಬೇಕು. ಮಾಮೂಲಿ ಸ್ವಲ್ಪ ಹರಡ್ಕೊಳ್ಳುತ್ತಲ್ಲ ಆ ಥರದ ಕಾಟನ್ ಸ್ಯಾರೀಸ್ ಅಂತಂದ್ರೂ ಅದನ್ನು ಉಡೋದಕ್ಕೆ ಕಷ್ಟ ಆಗುತ್ತೆ. ಇದು ನೋಡಿ ಎಷ್ಟು ಸ್ಮೂತಾಗಿ ಕೂತಿದೆ. ಸಿ, ಈ ಹೊರಟಿದ್ದೀನಿ. ಆಮೇಲೆ ಅವಳು ನನಗೆ 11:30ಗೆ ಬರೋಕ್ಕೆ ಹೇಳಿದ್ದಾಳೆ. ಆವಾಗಲೇ ಟೈಮ್ 11:30 ಆಗಿದೆ. ಇನ್ನೂ ತಲೆ ಬಾಚ್ಕೊಂಡಿಲ್ಲ ನಾನು, ಪೂಜೆ ಎಲ್ಲನೂ ಮಾಡಿದ್ದಾಯಿತು. ಸೊ ಇವತ್ತು ಫಸ್ಟ್ ಶ್ರಾವಣ ಶನಿವಾರ ಅಲ್ವಾ, ಮಾವಿನಕೆರೆ ಬೆಟ್ಟಕ್ಕೆ ಹೋಗೋಣ ಅಂತಂದಿದ್ಲು. ಸೊ ಅದಕ್ಕೆ ಹೊರಟಿದ್ದೀನಿ. ನಂದೆಲ್ಲನೂ ಮುಗೀತು, ಇನ್ನು ತಲೆಗಿಲೆ ಬಾಚ್ಕೊಂಡು. ನಾನೇನು ಜಾಸ್ತಿ ಪಾಶಾಗಿ ರೆಡಿ ಆಗಲ್ಲ, ಸಿಂಪಲ್ಲಾಗೇ ಸ್ವಲ್ಪ ಲೇಟ್ ಮಾಡಿಬಿಡ್ತೀನಿ ಅಷ್ಟೇ.
ಇದನ್ನು ತೆಗೆದು
ಇನ್ನೇನು ಮಾಡಂಗಿಲ್ಲ, ಅದೆಷ್ಟು ದುಡ್ಬೇಕು, 2 ನಿಮಿಷ ಕೊಡ್ಬೇಕು. ಒಂದೇ ಅಲ್ವಾ ನೀನು ಮಾಡೋದು?
ಒಂದೇ ಪಿನ್ನೆ ಮಾಡಿದ್ದು, ಮತ್ತೆ ಉಟ್ಕೊಂಡೆ ಬೇರೆದನ್ನ, ತಲೆ ಬಾಚ್ಕೊಂಡೆ, ತಲೆ ಇದು ಮಾಡ್.
11 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಯಾಕೆ ಇಷ್ಟು ಲೇಟಾಗಿ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಲೇಟ್ ಆಯಿತು ಅಂತ ನಮ್ಮಮ್ಮ ಬೈತಾ ಇದ್ದಾರೆ. ಏನು ಮಾಡಲಿ ನಾನು, ಸೀರೆ ಉಟ್ಕೊಳ್ಳೋದಕ್ಕೆ ನಂಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಹೆಂಗೆ ಗೊತ್ತಾ, ನನಗೆ ಸೆರಗು ಮಾಡೋದು, ಸೆರಗು ಪಿನ್ ಮಾಡೋದು, ನೆರಿಗೆ ಮಾಡೋದು, ಅದೆಲ್ಲ ಟೈಮ್ ಹಿಡಿಯುತ್ತೆ ನನಗೆ. ಇದೇ ಒಂದು ದೊಡ್ಡ ಸಮಸ್ಯೆ ಅನ್ನೋದು ಯಾವಾಗಲೂ ಅಷ್ಟೇ. ನನಗೆ ಎಲ್ಲಿಗಾದರೂ ಹೋಗಬೇಕು ಅಂತಂದರೆ ಸೊ ನಾನು ರೆಡಿ ಆಗೋದು ನಂಗೆ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ. ಅದಕ್ಕೆ ನನಗೆಲ್ಲರೂ ಬೈಕತ್ತಾನೇ ಇರ್ತಾರೆ.
ಯಾವ ಆಸ್ಪತ್ರೆಗೆ?
ಅದೇ ಶುಗರ್ ಟೆಸ್ಟ್ ಮಾಡ್ಸಕ್ಕೆ.
ಇವತ್ತು ಈಗ?
ಬೆಳಗ್ಗೆ ಹೋಗಿ ನಿಂತಿದ್ರು, ನೀನು ಹೇಳ್ದಲ್ಲ, ಫೋನ್ ಮಾಡ್ದಲ್ಲ ಆಗ.
ಹಾ, ಬಂದ್ಲು ರೇಷ್ಮಾ.
ದುಡ್ದಿದ್ದೆ.
ನಾನ್ ಬರೋದಲ್ಲ, ನೀನ್ ಬಂದಿರೋದು ಹೇಳತ್ತು ನಿನ್ನ.
ಗುಲಾಬಿ ಕೊಟ್ಟೋಳೆ. ಅದು ಎಂತದು ಬಡ್ಡಿಗೆ ಏನ್ ಹೇಳ್ತಾರೆ? ಬಡ್ಡಿಗೆ ಏನ್ ಹೇಳ್ತಾರೆ? ಮಗ್ಗು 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 ಕೊಟ್ಟೋಳೆ.
ನೀನು ಹಾಸನದಲ್ಲಿ ಹುಟ್ಟಿದ್ಯಾ, ಬೇರೆ ಎಲ್ಲ ಹುಟ್ಟಿದ್ಯಾ ಹೇಳು.
ನಾನು ಹಾಸನದಲ್ಲೆಲ್ಲ ಹುಟ್ಟಿರೋದು. ನಾನು ಶಾಂತಹಳ್ಳಿ, ಸೋಮವಾರಪೇಟೆ ಹತ್ರ ಇದೆ, ಅಲ್ಲಿ ಹುಟ್ಟಿರೋದು ನಮ್ಮೂರು. ಅಮ್ಮ ಬರಕ್ಲ ಅಂತ ಇಲ್ಲೇ ಎಲ್ಲ.
ಸರಿ ಸರಿ,
ನಾನು ನೋಡೇ ಇಲ್ಲ ಅವಳು ಕಡ್ಡಿ ಹಚ್ಕೊ ಬಂದಿರೋದ.
ನನಗೆ ನೀ ಹಿಂಗೆ ಅಂತೀಯ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ.
ಇಲ್ಲೇ ಪಕ್ಕದಲ್ಲಿ ಅಮ್ಮ ಯಾರನ್ನಾರು ಅಡ್ಜಸ್ಟ್ ಮಾಡ್ಕೊಂಡು ಅಮ್ಮನ್ ಕೂರ್ಸ್ಕೊಬೋದಿತ್ತು ನಾವು.
ಬೇಡ, ನಮ್ಮಮ್ಮ ರೆಡಿ 1 ಅವರ್
ಬರಕ್ಲ ಅಂತ ಅಮ್ಮ. ಅಯ್ಯೋ ಅಯ್ಯ ಬರಕಲ್ಲ ಅಂತೈತೆ.
ನಮ್ ರೇಷ್ಮಾ ನಮ್ ರೇಷ್ಮಾ ರೇಷ್ಮಾ ತಾಯಿ ಬರಲ್ಲ.
ಏ ಹೋಗ್ಬಿಟ್ಟು ಬನ್ನಿ.
ನಮ್ ರೇಷ್ಮಾ ಅವ್ರ ಅಮ್ಮ ಬರಲ್ಲ ಅಂತವ್ರೆ, ಯಾಕ ಬೈತವ್ರೆ.
ನೀನು ಇಷ್ಟು ಬೇಗ ಬಂದ್ರೆ ಅಮ್ಮ ಬಾ ಬಾ ಇರ್ಲಿ.
ಬನ್ನಿ
ನಮ್ ರೆಡಿ ಆಗೋ ಹೊತ್ತಿಗೆ ಅದ್ ನಡಿಯ ಕ್ಲೋಸ್ ಅಂತೆ.
ಬರೋಣ. ಬಾಯ್ ಬಾಯ್.
ಏನೋ ತಿಂತೈತೆ, ಬರ ಎದ್ದು ಬರೋಲ್ದು. ಕಡಲೆ ಕಡಲೆಕಾಯಿ
ಕಡ್ಲೆಕಾಯಿ.
ಬರಕಲ್ಲ.
ಮಾಡ.
ನೀವು ಯಾರು ಏನು ಅಂದ್ರು ಏನು ಅನ್ಕೊಳ್ಳಲ್ವಾ?
ಯಾರು?
ನಾನು ಮಾತ್ರ ನನ್ಗೆ ಯಾರು ಏನು ಅನ್ಬಾರ್ದು.
ನಾನು
ನೀನ್ ಮಾತ್ರ ಎಲ್ಲರಿಗೂ ಅನ್ಬೋದು.
ನಾನು ಯಾರಿಗೂ ಏನು ಅನ್ನಂತಿಲ್ಲ. ನಾನು ತುಂಬ ಒಳ್ಳೆಯವಳು.
ಅವ್ವ, ಈಗ ಎಷ್ಟು ಸರಿ ಬೈದೆ ನಾನು.
ಅಪ್ಪನ ಬೈದ್ನೇನಕ್ಕೆ ಅವ್ವ?
ಅವ್ವ ಮುತ್ತ ಕೊಟ್ಟೆ. ಆಂಟಿ ಬೈಲಿಲ್ವೇನಂಟಿ ಇಷ್ಟೊತ್ತು?
ಕೋಟ್ಲೆ ಕೊಟ್ರೆ ಬೈಯಲ್ಲ ಕಾಲಿಂದ ಕೆಳಗೆ.
ಆಂಟಿ ಬೈಲಿಲ್ವೇನಂಟಿ? ಹ್ಞೂ, ನಮ್ಮ ಆಂಟಿ ಯಾವಾಗಿದ್ರು ನನ್ನ ಕಡೆಗೆ ಇರೋದು ಕಣೆ.
ಅಲ್ಲ ಅಲ್ಲ, ನಾನು ಬೈದ್ನೇನಕ್ಲ? ಇದು ನೋಡಿದ್ದು.
ಕಿತಾಪತಿ ಮಾಡ್ಬೇಡ, ಚಳಿಗ್ ನೋವಾಗುತ್ತೆ ಕಡೆ.
ಹ್ಞೂ ಅದೇ ಅಪ್ಪ, ಹೋಗಿ ಫಸ್ಟು ಹೊಡೀರಿ ಫಸ್ಟು ಒಂದು
ವಾ, ನಾನು ಏನ್ ಮಾಡಿದ್ನಿ?
ಚಿಕ್ಕ ಮಕ್ಳಂಗೆ.
ಹೇಳ್ತೀನಿ.
ನಾನು ಏನ್ ಮಾಡ್ದೆ ಹೇಳು?
ಅವಳು ಏನ್ ಮಾಡ್ತಾಳೆ ಗೊತ್ತಾ? ನನ್ ಮಗನ್ ಕಿತಾಪತಿ ಮಾಡ್ತಾಳೆ.
ಅಷ್ಟು ದೊಡ್ಡ ಮಗ್ಳು ಇಟ್ಕೊಂಡವಳೆ, ಇವಳಿಗೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ.
ನಮ್ಮಮ್ಮ ಯಾರ ಕೈಲಿ ಹೋಗಲ್ಲ,
ನಾನಿವಾಗ ಹೇಳ್ಬೇಕಾ?
ಹೇಳು
ಭಾರಿ
ಹೇಳ್ಬೇಕಾ?
ಹೇಳು.
ಬೈಲಿ ಕಿವಿಲಿ ಹೇಳ್ತೀನಿ.
ಹಾಂ
ನನ್ ಮಗನೂ ಸೈಲೆಂಟ್,
ಇನ್ನು ಬೈಲಿ
ಹಾಂ
ಅವಳ ಕೈಲಿ ಮಾತ್ರ ಕಿತಾಪತಿ. ಅವಳು ಮಾಡೋದಕ್ಕೆ ಮಾಡಿಸ್ಬೇಕು.
ಹಾಂ
ಕುಡಿಯೋ ಮಕ್ಳಿದು.
ನಾನೇನು ಇಲ್ಲ ಅಂತ ಹೇಳಿದ್ನಾ? ನನ್ಗೂ ದೊಡ್ಡವರೇ ಇದ್ದಾರೆ.
ಆಂಟಿ ಇನ್ನೊಂದೇನ್ ಗೊತ್ತಾ, ನಾವಿಬ್ರು ಹುಟ್ಟಿರೋದು ಒಂದೇ ವರ್ಷ, ಒಂದೇ ವರ್ಷದಲ್ಲಿ ಹುಟ್ಟಿರೋದು. ನನ್ಗಿಂತ 3 ತಿಂಗಳು ಚೈಲ್ಡ್, ಇನ್ನು ಚೈಲ್ಡ್ ಚಪಾತಿ, ನಾನೇ ಸೀನಿಯರು.
ಒಂದೇ ವರ್ಷದಲ್ಲಿ ಅಲ್ಲ. ನಾನು ಚೈಲ್ಡ್ ಚಪಾತಿ ಅಂತೆ.
ಹ್ಞೂ, ಇವಳು ಚೈಲ್ಡ್ ಚಪಾತಿ.
ಏಯ್ ಇಲ್ಲಿ ನೋಡೆ, ಇಲ್ಲಿ ನೋಡೆ, ಇಲ್ಲಿ ಒಗ್ಯಾಡುತ್ತಿದೆ. ಅವಳೋಳೆ ಅವಳಲ್ಲೇ ಒಂದೇ ಕಣ್ಣಲ್ಲಿ ಹಿಂಗ್ ನೋಡ್ತಾವಳೆ ಅಮ್ಮು.
ಯಾರು?
ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದ್ಬಿಟ್ಟೆ.
ನಾನ್ ಚೆನ್ನಾಗಿ ಕಾಣಿಸುತ್ತೆ
ಬಂದಿದೆ ಗೊತ್ತಾ? ಓ ಇವಳು ನೀ ಚೆನ್ನಾಗಿದ್ರೆ ಚೆನ್ನಾಗಿ ಕಾಣ್ತೀಯ
ಅಂದ್ರೆ ಚೆನ್ನಾಗಿಲ್ಲ.
ಅಲ್ಲ, ಚೆನ್ನಾಗಿ ಕಾಣಿಸ್ಬೇಕು ಅಂದ್ಯಲ್ಲ ಅದಕ್ಕೆ. ನೀನು ಚೆನ್ನಾಗಿದ್ರೆ ನೀನು ಚೆನ್ನಾಗಿ ಕಾಣ್ತೀಯ, ನಾನು ಚೆನ್ನಾಗಿದ್ರೆ ನಾನು ಚೆನ್ನಾಗಿ ಕಾಣ್ತೀನಿ, ಯಾರು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ ಆಮೇಲೆ ಹೇಳ್ತಾರೆ ಸುಮ್ಮನೆ. ಎಂತ ಬೆಟ್ಟದ ರಂಗನಾಥ ಸ್ವಾಮಿ, ಬೆಟ್ಟದ ಮಾವಿನಕೆರೆ ರಂಗನಾಥ ಸ್ವಾಮಿ ಬೆಟ್ಟ, ಅಲ್ಲಿದೆ ದೇವಸ್ಥಾನ.
ಮಾವಿನಕೆರೆ ಬೆಟ್ಟ.
ಮಾವಿನಕೆರೆ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ನಾನು ಎರಡನೇ ಸರಿ ಬರ್ತಾ ಇರೋದು. ಆಲ್ರೆಡಿ ಒಂದು ಸರಿ ಫಸ್ಟ್ ಬಂದಿದ್ವಿ. ಬಟ್ ನಾವು ಅಂದರೆ ಇವಳು ರೇಷ್ಮಾ ಪರಿಚಯ ಆದಮೇಲೆ ನಾನು ಅವ್ರದ್ದು ಅವ್ರ ಅಕ್ಕಂದು ಮನೆ ದೇವ್ರು ಅಂತ ಹೇಳಿ ಹಂಗಂತ ಹೇಳ್ಬಿಟ್ಟು ಹೋಗೋಣ ಅಂತ ಅಂದರು. ನನಗೂ ತುಂಬ ಖುಷಿ ಆಯಿತು ಹೋಗೋದಕ್ಕೆ. ಸರಿ ಅಂತ ರೆಡಿ ಆಗಿಬಿಟ್ಟೆ. ನಾನು ಮೊದಲು ಒಂದು ಸರಿ ಬಂದಿದ್ದೆ, ಬಟ್ ಶ್ರಾವಣದಲ್ಲಿ, ಆವಾಗಲೂ ಶ್ರಾವಣದಲ್ಲಿ ಅಂತ ಹೇಳ್ತಾಯಿದ್ರು ಅಮ್ಮ. ಮತ್ತೆ ಇನ್ನೊಂದು ಸರಿ ಶ್ರಾವಣದಲ್ಲೇ ಹೋಗೋಕೆ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಅವ್ರ ಜೊತೆ ಎಲ್ಲನೂ ಹೋಗ್ಬಿಟ್ಟು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು ಅಲ್ಲಿ. ಆಮೇಲೆ ದೇವಸ್ಥಾನ ಎಲ್ಲ ಒಳಗಡೆ ದರ್ಶನ ಎಲ್ಲ ಮಾಡಿದ್ವಿ. ಮೊದಲೆಲ್ಲ ದೇವಸ್ಥಾನದ ಒಳಗಡೆ ಫೋಟೋ ತೆಕ್ಕೋಬೋದಿತ್ತು, ಇವಾಗ ಫೋಟೋನೂ ಇಲ್ಲ, ವೀಡಿಯೋಸು ಇಲ್ಲ. ದೇವಸ್ಥಾನಗಳು, ಪೂಜಾರಿಗಳು ಎಲ್ಲರೂ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ.
ಸೊ ಫೋಟೋ ತೆಗಿಯೋದಕ್ಕೆ ಬಿಡಲಿಲ್ಲ. ಹಾಗೇನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಪ್ರದಕ್ಷಿಣೆ ಮಾಡೋಣ ಅಂತ ಹೇಳಿ ನಾನು ಮತ್ತು ಅಮ್ಮು, ಅಂದರೆ ರೇಷ್ಮನ್ ಮಗಳು, ನಾನು ಅವಳು ಮಾತ್ರ ಪ್ರದಕ್ಷಿಣೆ ಮಾಡಿದ್ವಿ ಒಂದು 2-3 ಸುತ್ತು. ಅವರೆಲ್ಲರೂ ಆರಾಮಾಗಿ ಕೂತ್ಕೊಂಡಿದ್ರು. ಒಂದು ಸ್ವಲ್ಪ ಹೊತ್ತು ಮೇಲ್ಗಡೆಗೆ ಬಂದರು, ಆಮೇಲೆ ಆರಾಮಾಗಿ ಕೂತ್ಕೊಂಡ್ರು. ನಾವು ಪ್ರದಕ್ಷಿಣೆ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಸ್ವಾಮಿನೂ ಅಷ್ಟೇ ಚೆಂದ, ಹಾಗೆ ದೇವಸ್ಥಾನ ಸುತ್ತಮುತ್ತ ಇರುವಂಥ ಪರಿಸರ ಏನಿದೆಯಲ್ಲ ಅದಂತೂ ತುಂಬ ತುಂಬ ಸೂಪರ್ ಆಗಿದೆ. ನೀವು ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಎಲ್ಲೋ ಫಾರಿನ್ಗೆ ಹೋಗಿದ್ದ ಥರ ಫೀಲ್ ಆಗುತ್ತೆ.
ಎಷ್ಟು ಚೆನ್ನಾಗೈತೆ ಮ್ಯಾಲೆ ಕಲ್ಲು ಹೆಂಗ್ ನಿಂತೈತೆ.
ನೀವು ನೋಡಿದ್ದೀರಲ್ಲಮ್ಮ ಇದು?
ಹ್ಮ್.
ನಾವು ಈ ಹಿಂದೆ ಒಂದ್ಸರಿ ಬಂದಿದ್ವಲ್ಲ, ಈ ಎರಡನೇ ಸರಿ ನಾವು ಬರ್ತಾ ಇರೋದು.
ಹ್ಮ್.
ದೇವಸ್ಥಾನಕ್ಕೆ ಹೋಗೋದೇ ಒಂಥರ ಖುಷಿ ಅಲ್ವಾ. ಮಳೆ ಬೇರೆ ಬರ್ತಾ ಇತ್ತು, ನಾನು ಬೇರೆ ಸೀರೆ ಉಟ್ಕೊಂಡಿದ್ದೆ. ನಂಗೆ ಸೀರೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ಸಲ್ಲ. ಯಾಕೆ ಗೊತ್ತಾ, ನಾನು ಹೈಟ್ ಕಡಿಮೆ ಇದ್ದೀನಿ ಸ್ವಲ್ಪ, ಆಮೇಲೆ ರೆಗ್ಯುಲರ್ ಆಗಿ ಸೀರೆ ಉಡಲ್ವಲ್ಲ, ಸೊ ಅಭ್ಯಾಸ ತುಂಬ ಕಡಿಮೆ. ಅಂದರೆ ಒಂಥರ ಏನೋ ಒಂಥರ ಅನ್ಕಂಫರ್ಟಬಲ್ ಥರ ಫೀಲ್ ಆಗುತ್ತೆ ನನಗೆ. ಸೀರೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸೋದೇ ಇಲ್ಲ. ಅದರಲ್ಲೂ ಮಳೇಲಿ ಅದು ಬೇರೆ ಕೆಳಗಡೆ ಸಾರಿಸ್ತಾ ಇರುತ್ತೆ. ನಾವು ಫಸ್ಟು ಏನು ಮಾಡ್ತೀವಿ ಹೇಳಿ, ಇವಾಗೆಲ್ಲ ಎಲ್ಲರ ಕೈಲೂ ಮೊಬೈಲ್ ಇರೋದ್ರಿಂದ ಕ್ಯಾಮ್ರಾದಲ್ಲಿ ಏನೇನು ಬರುತ್ತೋ ಅದನ್ನೆಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತೀವಿ. ಫಸ್ಟ್ ನಾವು ಮಾಡ್ಕೊಳ್ಳೋದೇ ದೇವ್ರು ನೋಡೋದಕ್ಕಿಂತ ಹೆಚ್ಚಾಗಿ ದೇವ್ರನ್ನ ವಿಡಿಯೋ ಮಾಡ್ಕೊಳ್ಳೋದು, ದೇವ್ರದ್ದು ಫೋಟೋ ಹೊಡ್ಕೊಳ್ಳೋದು. ಹಾಗೇನೆ ನಾವು ಸುತ್ತಮುತ್ತ ಪರಿಸರ ನೋಡೋದಕ್ಕಿಂತ ಹೆಚ್ಚಾಗಿ ಪರಿಸರದ ವಿಡಿಯೋ ಮಾಡ್ಕೊಳ್ಳೋದು, ಬರೀ ಇದೇ ಆಗೋಗ್ತಿರತ್ತೆ. ನನಗಂತೂ ಒಂದು ಡೌಟ್ ಇದೆ, ಎಷ್ಟು ಜನ ನಾವು ಇವಾಗ ಎಲ್ಲೋ ಹೊರಗಡೆ ಹೋಗಿದ ತಕ್ಷಣನೇ ಎಷ್ಟು ಜನ ಪರ್ಫೆಕ್ಟಾಗಿ ಅಂದರೆ ಆ ಸುತ್ತಮುತ್ತ ಪರಿಸರ ನೋಡೋದಾಗ್ಲಿ ಅಥವಾ ಅಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ದೇವ್ರ ನೋಡೋದಾಗ್ಲಿ ಮಾಡ್ತಾರೆ. ಜಾಸ್ತಿ ಜನ ಬರೀ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಮಾಡೋದೇ ಹೆಚ್ಚಾಗಿರುತ್ತೆ ದೇವ್ರ ನೋಡೋದಕ್ಕಿಂತ. ಏನಂತೀರಾ? ಈವನ್ ನಾನು ನನ್ನನ್ನು ಸೇರಿಸೇ ಹೇಳ್ತಾ ಇರೋದು. ತುಂಬ ತುಂಬ ನಾವೆಲ್ಲರೂ ಇವಾಗ ಅದೇ ಥರ ಆಗ್ಬಿಟ್ಟಿದ್ದೀವಿ. ನನ್ನ ಅನಿಸಿಕೆ ಏನು ಗೊತ್ತಾ, ಅಫ್ಕೋರ್ಸ್ ಮಾಡ್ಕೊಳ್ಳೋಣ, ನನಗೂ ನಾನು ತಿದ್ಕೋಬೇಕು. ನಾವು ವಿಡಿಯೋ ಮಾಡೋದಕ್ಕೆ ಫೋಟೋ ತೆಗೆಯೋದಕ್ಕಿಂತ ಹೆಚ್ಚಾಗಿ ಮೊದಲು ನಾವು ಹೋಗಿರೋ ಸ್ಥಳನ ಸರಿಯಾಗಿ ವೀಕ್ಷಣೆ ಮಾಡೋದಿದೆಯಲ್ಲ, ಅದು ತುಂಬ ಮುಖ್ಯ. ದೇವಸ್ಥಾನಕ್ಕೆ ಹೋದರೆ ಮೊದಲು ದೇವ್ರು ನೋಡೋಣ, ಆಮೇಲೆ ಫೋಟೋ ತೆಗಿಯೋಣ ಅನ್ನೋ ಥರ. ಇವಾಗ ನಾವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಫಸ್ಟ್ ಫೋಟೋ ತೆಕ್ಕೊಂಬಿಡೋಣಪ್ಪ, ಫಸ್ಟ್ ವೀಡಿಯೋ ಮಾಡ್ಕೊಂಬಿಡೋಣಪ್ಪ, ಯೂಟ್ಯೂಬ್ಗೆ ಹಾಕಬೇಕು ಅಥವಾ ಇನ್ಸ್ಟಾಗೆ ಹಾಕಬೇಕು, ವೀಡಿಯೋಸ್ಗಳು ಬೇಕು ಅನ್ನೋ ಥರ ಅದ್ರದ್ದು ಒಂಥರ ಅದೇನು ಹೇಳ್ತಾರೆ, ಅದ್ರದ್ದು ಕ್ರೇವಿಂಗ್ಸು ವೀಡಿಯೋಸ್ಗಳಿಗೋಸ್ಕರನೇ ಇದು ಯೋಚನೆಯಲ್ಲೇ ಇರ್ತೀವಿ. ಆದಷ್ಟು ಎಲ್ಲರೂ ಹೊರಗಡೆ ಹೋದಾಗ ಮೊದಲು ಎಲ್ಲಿ ಹೋಗಿರ್ತೀರಲ್ಲ ಆ ಸ್ಥಳ ವೀಕ್ಷಣೆನ ಚೆನ್ನಾಗಿ ಮಾಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ ಮೊದಲು ಅದನ್ನು, ಆಮೇಲೆ ಫೋಟೋ ವೀಡಿಯೋಸ್ ಬಗ್ಗೆ ಯೋಚನೆ ಮಾಡೋಣ. ಅದಾಗಿ ಸ್ವಲ್ಪ ಹೊತ್ತಾದಮೇಲೆ ಈಗ ನಮ್ಮ ರೇಷ್ಮಾ ನಾನು ಇದ್ದೀವಿ ಅಂತಂದರೆ ನಾವು ಸೇಮ್ ಯೋಚನೆ ಮಾಡಿರ್ತೀವಿ. ಯೂಟ್ಯೂಬ್ಗೆ ಮತ್ತು ಇನ್ಸ್ಟಾಗ್ರಾಮ್ಗೆಲ್ಲ ವೀಡಿಯೋ ಹಾಕಿಸ್ಕೋಬೇಕು ಅಂತ ಹೇಳ್ಬಿಟ್ಟು ವೀಡಿಯೋ ಹಾಕಬೇಕು ಅಂತ ಹೇಳಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡೆಲ್ಲ ಮುಗಿಸಿದ್ಮೇಲೆ ಸರಿಯಪ್ಪ ಆಯಿತು ಹೊರಡೋಣ ಅಂತ ಹೇಳಿ ಹೊರಟ್ವಿ.
ರೇಷ್ಮಾ ಕೈಯಲ್ಲಿ ಊದ್ಗಡ್ಡಿ ಏನಕ್ಕೆ ಇಟ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಡೌಟ್ ಬರ್ತಾ ಇರ್ಬೋದು. ನಾನು ಅದನ್ನು ಹೇಳಲೇ ಇಲ್ಲ ನೋಡಿ. ಅದು ಕಾರಲ್ಲಿ ಫುಲ್ಲು ರ್ಯಾಟ್ ಬೈಟ್ಸ್ ಆಗಿತ್ತು. ಯಾವುದೇ ಪರ್ಫ್ಯೂಮ್ ಹಾಕಿದ್ರು ಅದ್ರ ಸ್ಮೆಲ್ ಹಾಗೆ ಉಳಿತಾ ಇತ್ತು. ಆ ಸ್ಮೆಲ್ಲಿಗೆ ನಮ್ಗೆಲ್ರಿಗೂ ಒಂಥರ ತಲೆ ತಿರುಗ್ದಂಗೆ ಬಂದಂಗೆ ಆಗುತ್ತೆ. ಲಾಸ್ಟ್ ಟೈಮ್ ಹೋದಾಗ ಅವಳು ಅಲ್ಲೇ ವಾಂತಿನೇ ಮಾಡ್ಕೊಂಡ್ಬಿಟ್ಲು. ಅದಕ್ಕೆ ಊದ್ಗಡ್ಡಿ ಕಚ್ಕೊಂಡು ಬಂದವಳೆ ಮನೆಯಿಂದನೇನೆ. ಒಂದು ಊದ್ಗಡ್ಡಿ ಕಚ್ಕೊಂಡು ಅದ್ರ ಸ್ಮೆಲ್ ಅಂದರೆ ಆ ಹೊಗೆನಲ್ಲಿ ಆ ಸ್ಮೆಲ್ ಹೋಗತ್ತೆ ಅನ್ನೋದು ಅವಳ ಅಭಿಪ್ರಾಯ. ಅದಕ್ಕೆ ಕಚ್ಕೊಂಡು ಬಂದು ಇಟ್ಕೊಂಡಿದ್ಲು.
ಕೆಲಸ ಜಾಸ್ತಿ ಇರತ್ತೆ. ನಾನು ಎಲ್ಲ ಈಗ ಎಲ್ಲನೂ ಒಟ್ಟೊಟ್ಟಿಗೆ ಮಾಡೋದಕ್ಕಾಗಲ್ವಲ್ಲ. ಒಂದು ಟೈಮ್ ಕೊಟ್ರೆ ಇನ್ನೊಂದು ಟೈಮ್ ಲ್ಯಾಪ್ಸ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಏನಮ್ಮ ಅಮ್ಮ ಮಾತಾಡೆ, ನನ್ನ ಪರವಾಗಿ ನೀನಾದ್ರೂ ಮಾತಾಡೆ.
ಅವಳ ಅವ್ರ ಅಪ್ಪನ ಅಷ್ಟು.
ಫೈನಲಿ ಎಲ್ರೂ ಆರಾಮಾಗಿ ಕರ್ಕೊಂಡೋಗಿ ಕರ್ಕೊಂಡು ವಾಪಸ್ ಬಂದೆ. ನನಗೊಂದು ಭಯ ಇತ್ತು, ಯಾಕೆ ಅಂದರೆ ಹೋಗುವಾಗ ಸ್ವಲ್ಪ ಲೇಟ್ ಆಗಿಬಿಡ್ತು, ಎಲ್ಲಿ ಬೈಕೊಂತಾರೋ ಅಂದರೆ ಅವ್ರ ಮನೆ ದೇವ್ರು ಬೇರೆ ಇತ್ತಲ್ಲ, ಎಲ್ಲಿ ಬೈಕೊಂತಾರೋ, ದೇವಸ್ಥಾನ ಎಲ್ಲಿ ಬಾಗ್ಲಾಕ್ಬಿಟ್ಟಿರ್ತಾರೋ ಅನ್ನೋ ಒಂದು ಭಯ ಇತ್ತು. ಬಟ್ ದೇವ್ರು ನನ್ನನ್ನು ಕಾಪಾಡ್ದ. ಆನ್ ಟೈಮಿಗೆ ಹೋಗಿದ್ವಿ. ಸ್ವಲ್ಪ ಫಾಸ್ಟಾಗೆ ಹೋದೆ, ಆನ್ ಟೈಮಿಗೆ ಹೋದ್ವಿ, ದೇವಸ್ಥಾನ ತೆಗ್ದಿತ್ತು. ಯಾವಾಗ್ಲೂ ನಾವು ಶನಿವಾರದೊತ್ತು ಹೋಯ್ತೀವಿ ಅಂತ ಅಂದರೆ 2, 2:30 ಒಳಗಡೆಗೆ ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನ ಸಿಗತ್ತೆ. ಅದಾದಮೇಲೆ ಹೋಯ್ತು ಅಂದರೆ ಅವ್ರು ಬಾಗ್ಲಾಕ್ಬಿಡ್ತಾರೆ. ಮತ್ತೆ ಆಮೇಲೆ 4 ಗಂಟೆನೋ 5 ಗಂಟೆ ಆಗುತ್ತೆ ಅವ್ರು ಮತ್ತೆ ಓಪನ್ ಮಾಡೋದು. ಸೊ ಆದಷ್ಟು ನೀವು ಮಾವಿನಕೆರೆ ಬೆಟ್ಟದ ಕಡೆ ಹೋಗೋರು 2:30 ಒಳಗಡೆನೆ ಹೋಗಿ. ಫೈನಲಿ ಎಲ್ಲ ವೀಡಿಯೋನ ಮಾಡ್ಕೊಂಡು ಇನ್ಸ್ಟಾಗ್ರಾಮಿಗೆ ಬೇಕಾಗಿರುವಂಥ ವೀಡಿಯೋಸ್ಗಳನ್ನು ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ಬಿಟ್ಟು ಮನೆ ಕಡೆಗೆ ಬಂದ್ವಿ. ಹೆಂಗೋ ದೇವ್ರ ದರ್ಶನ ಆಯ್ತಲ್ಲ ಆನ್ ಟೈಮಿಗೆ ಅನ್ನೋದು ನನಗೆ ತುಂಬ ಸಮಾಧಾನ ಆಯಿತು, ನನ್ನನ್ನು ಯಾರೂ ಬೈಕೊಳ್ಳಿಲ್ವಲ್ಲ ಅಂತ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೇನೇ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much, thanks a lot.